ಮತ್ತು ಜನ ಬದಲಾಗ್ಬಿಡ್ತಾರೆ. ದುಡ್ಡಿದ್ದಾಗ ಒಂಥರ, ದುಡ್ಡು ಇಲ್ದಾಗ ಒಂಥರ, ಏನೂ ಇಲ್ಲದೆ ಸಾಮಾನ್ಯ ಬಡ ಜೀವನವನ್ನು ನಡೆಸಬೇಕಾದ್ರೆ ಒಂಥರ ತಗ್ಗಿ ಬಗ್ಗಿ ನಡೀತಾರೆ. ಎಲ್ಲೋ ಒಂಚೂರು ಜಮೀನು ಹಣ ಬಂತು, ಇನ್ಯಾವುದೋ ಪೆನ್ಷನ್ ಹಣ ಬಂತು, ಇನ್ಯಾವುದೋ ಹಣ ಬಂತು ಅಂದಾಗ ಬದಲಾಗ್ಬಿಡ್ತಾರೆ. ನೋಡಿ, ಈ ಬದಲಾವಣೆ ಅನ್ನೋದಿದೆಯಲ್ಲ, ಎಷ್ಟೋ ಸಾರಿ ಏ ಜಗತ್ತು ಸರಿ ಇಲ್ಲ, ಒಳ್ಳೆಯವ್ರಿಗೆ ಕಾಲ ಇಲ್ಲ, ಅದಿಲ್ಲ ಇದಿಲ್ಲ, ಎಲ್ಲರನ್ನೂ ನಾವು ಕೆಟ್ಟ ಜಾಗದಲ್ಲಿ ಇಟ್ಟುಬಿಡ್ತೀವಿ. ಬದಲಾಗುತ್ತೆ ಸ್ವಾಮಿ. ಮದುವೆಯಾಗುವ ಸಮಯದಲ್ಲಿ ಗಂಡನ ಮೇಲೆ ಹೆಂಡತಿಗಿದ್ದ ಪ್ರೀತಿ, ಹೆಂಡತಿ ಮೇಲೆ ಗಂಡನಿಗಿದ್ದ ಪ್ರೀತಿ ಮೂರು ತಿಂಗಳಾದ ಮೇಲೆ ಬದಲಾಗುವಂತಹ ಕಾಲ ಬಂದಿರಬೇಕಾದ್ರೆ ಯಾರೋ ಸ್ನೇಹಿತ, ಯಾರೋ ಬಂಧು ಬಳಗ, ಅದು ಹೇಗ್ರಿ ನಿಮಗೆ ಜೀವನ ಪೂರ್ತಿ ಉಪಕಾರ ಮಾಡ್ತಾ ಇರ್ತಾನೆ? ಇದು ತಪ್ಪು ಸರಿ ಅಂತ ನಿರ್ಧಾರ ಮಾಡೋ ವಿಚಾರ ಅಲ್ಲ. ಲೋಕ ಹಿಂಗಿದೆ, ಏನೂ ಮಾಡಲಿಕ್ಕಾಗಲ್ಲ. ಹತ್ತು ಜನ ಸಂಬಂಧಿಕರಿದ್ದಾರೆ, ಯಾರೋ ಒಬ್ಬ ಬಂದಾದ ನೀನು ಪುಣ್ಯ, ಇನ್ನು ಒಂಬತ್ತು ಜನ ಬರಲಿಲ್ಲ ಅಂತ ಅಳ್ತಾ ಕೂರಬೇಡ. ನಿನ್ನ ಉಪಕಾರಕ್ಕೆ, ನಿನ್ನ ಸಹಾಯಕ್ಕೆ ಬಂದ ಒಬ್ಬನನ್ನು ದೇವರು ಅಂತ ತಿಳಿ, ಅವನಿಗೆ ಸಹಾಯ ಕೊನೆ ಕ್ಷಣದವರೆಗೂ ಕೃತಜ್ಞನಾಗಿರು. ಅದೇ ನೀನು ಬದುಕೋ ರೀತಿ ಆಗಬೇಕೇ ಹೊರತು, ಏನೋ ಕಷ್ಟ ಬಂತು ನಿನಗೆ ಅಂತ ಒಂದು ನೂರಾರು ಜನ ಬಂಧುಗಳಿದ್ದರು, ಅದರಲ್ಲಿ ಒಬ್ಬನೂ ಬರಲಿಲ್ಲ, ಯಾರೋ ಒಬ್ಬ ಬಂದ ಪಾಪ. ಆದರೆ ನಾವೇನು ಮಾಡ್ತೀವಿ, ಉಪಕಾರಕ್ಕೆ ಬಂದ ಒಬ್ಬನನ್ನು ಮರೆತು ಬಿಡ್ತೀವಿ, ಅಥವಾ ಅವನಿಗೇನೋ ನಾವು ಕಷ್ಟದಲ್ಲಿ ಉಪಕಾರ ಮಾಡೋಣ ಬಿಡು ಅಂತ ಎಲ್ಲೋ ಒಂದು ಕಡೆ ಅಂದುಕೊಂಡು ಸುಮ್ಮನೆ ಆಗ್ತೀವಿ. ಆದರೆ ಯಾರ್ಯಾರು ನಮ್ಮ ಕಷ್ಟಕ್ಕೆ ಬರಲಿಲ್ವೋ ಅವ್ರನ್ನೆಲ್ಲ ಬೈತಾ ಕೂರ್ತೀವಿ. ಬೇಡ ನೋಡಿ, ಕಷ್ಟಗಳು ಬರ್ತಾವೆ ಹೋಗ್ತಾವೆ. ಆದರೆ ಆ ಕಷ್ಟದ ಸಮಯದಲ್ಲಿ ನಾವು ನಮ್ಮ ಸಂಬಂಧಿಕರ ಬಗ್ಗೆ, ನಮ್ಮವ್ರ ಬಗ್ಗೆ ಅಂದುಕೊಂಡ ಆ ಭಾವನೆಗಳು, ಆ ಒಪಿನಿಯನ್ಗಳಿದ್ದಾವಲ್ಲ, ಅವು ತುಂಬ ಡ್ಯಾಮೇಜ್ ಮಾಡ್ತಾವೆ ಜೀವನಕ್ಕೆ. ಗೊತ್ತಿಲ್ಲ ಅವ್ರ ಮನೇಲಿ ಏನು ಕಷ್ಟ ಇದೆಯೋ ನಮಗೆ ಗೊತ್ತಾ? ಅವ್ರ ಮನೇಲಿ ಏನು ನಡೀತಾ ಇದೆಯೋ, ಅವ್ರ ಮನಸ್ಸಲ್ಲಿ ಏನು ನಡೀತಾ ಇದೆಯೋ ನಮಗೆ ಗೊತ್ತಾ? ಗೊತ್ತಿಲ್ಲ. ಹಾಗಾಗಿ ದೊಡ್ಡವರು ಹೇಳ್ತಾರೆ, ಅಪ್ಪ ಯಾರನ್ನೂ ಕೂಡ, ಅದರಲ್ಲೂ ನಿನ್ನ ಕೆಟ್ಟ ಗಳಿಗೆಯಲ್ಲಿ ಅವ್ರು ನನ್ನ ನೋಡೋಕೆ ಬರಲಿಲ್ಲ, ಇವ್ರು ನನ್ನ ನೋಡೋಕೆ ಬರಲಿಲ್ಲ, ಅವ್ರು ನನಗೊಂದು ರೂಪಾಯಿ ಕೊಡಲಿಲ್ಲ, ಇವ್ರು ನನಗೂ, ಹೌದು ಆ ಸಮಯದಲ್ಲಿ ಆ ದುಃಖ, ಅಸಹನೆ, ಏನಪ್ಪ ನನ್ನ ಜೀವನ ಹೆಂಗಾಗ್ಬಿಡ್ತು ಅಂದಾಗ ಆ ಕೋಪ ಅವೆಲ್ಲ ಯಾರ್ಯಾರ ಮೇಲೆ ಬೇಕು ಅವ್ರವ್ರ ಮೇಲೆ ತಿರುಗಿಬಿಡುತ್ತೆ. ಗದ್ದಿಗೆ ನೀರು ಹಾಯಿಸ್ದಂಗೆ ಇವ್ರ ಮೇಲೆ ತಿರುಗಿಬಿಡೋಣ, ಅವ್ರ ಮೇಲೆ ತಿರುಗಿಬಿಡೋಣ ಏನೋ ಅನಿಸುತ್ತೆ. ಆದರೆ ಆ ದುಃಖದ ಸಮಯದಲ್ಲಿ ನೀವು ಏನೋ ಒಂದು ಕೆಟ್ಟ ಮಾತಾಡೋದು, ಏ ನೋಡಿದೀನಿ ಬಾರೋ, ಕಂಡಿದ್ದೀನಿ ಬಾರೋ, ಎಲ್ಲರೂ ಅಷ್ಟಕ್ಕಷ್ಟೇ ಅದು ಇದು ಅಂತ ಏನೇನೋ ಒಣ ಒಣ ಮಾತು ಆಡ್ಬಿಡೋದು, ಆಮೇಲೆ ನಾಳೆ ದಿವಸ ತೊಂದರೆ ಆಗ್ತವೆ. ಯಾಕಂದರೆ ಮುಂದೆ ನಾನು ಹೇಳ್ತೀನಿ, ಜಗಳಗಳು ಬರ್ತವೆ ಹೋಗ್ತವೆ. ಜಗಳದ ಸಮಯದಲ್ಲಿ ಆಡಿದ ಕೆಲವು ಕೆಟ್ಟ ಮಾತುಗಳಿದ್ದಾವಲ್ಲ, ಅವು ಜೀವನ ಪೂರ್ತಿ ದ್ವೇಷ ಹುಟ್ಟು ಹಾಕ್ಬಿಡ್ತವೆ. ಅದಂಗೆ ಮಾಡಬೇಡಿ. ಬದಲಾಗ್ತಾರೆ, ಎಲ್ಲ ಬದಲಾಗ್ತಾರೆ. ನೋಡಿ, ಅದಕ್ಕೆ ಒಂದು ರಾಜಕಾರಣಿ ಕತೆ ಹೇಳ್ತಾ ಇದ್ರು ಗುರುಗಳು. ಅದು ಎಂತಹ ದೊಡ್ಡ ಜ್ಞಾನ ಅಂದರೆ, ಜೀವನ ಅರ್ಥ ಮಾಡ್ಕೊಳ್ಬೇಕು ನಾವು. ಒಬ್ಬ ರಾಜಕಾರಣಿ ಇದ್ದ, ಅವನಿನ್ನೂ ಏನೋ ಜಿಲ್ಲಾ ಪಂಚಾಯತಿ ಸದಸ್ಯನೋ ಏನೋ ಆಗಿದ್ದ, ಏನೋ ಯಾವುದೋ ಒಂದು ಪಕ್ಷಕ್ಕೆ ಓಡಾಡ್ತಾ ಇದ್ದ, ಮುಂದೆ ಸಚಿವ ಆಗಬೇಕು, ಶಾಸಕ ಆಗಬೇಕು ಏನೋ ಕನಸು ಕಂಡಿದ್ದ. ಅವನಿನ್ನೂ ಶಾಸಕನೋ ಸಚಿವನೋ ಏನೋ ಆಗಿರಲಿಲ್ಲ, ಯಾವುದೋ ಒಂದು ಜಿಲ್ಲಾ ಪಂಚಾಯತಿಲಿ ಏನೋ ಆಗಿದ್ದ, ಅಥವಾ ಅವನೇನೋ ಯಾವುದೋ ಒಂದು ಪಕ್ಷದಲ್ಲಿ ಒಂದು ಚಿಕ್ಕ ಪೋಸ್ಟಲ್ಲಿದ್ದ. ಅವಾಗ ಅವನು ಮಗನಿಗೆ ಹೇಳ್ತಾ ಇದ್ದ, ಮಗ ಹತ್ತೊಂಬತ್ತು ಇಪ್ಪತ್ತು ವರ್ಷದ ಮಗ, ಏಜಿಗೆ ವಯಸ್ಸಿಗೆ ಬಂದಿದ್ದ ಮಗ, ಮಗನಿಗೆ ಹೇಳ್ತಾ ಇದ್ದ ಆ ರಾಜಕಾರಣಿ, ನೋಡಪ್ಪ ಇದು ಜನರ ದುಡ್ಡು, ಯಾಕಂದರೆ ಅವನು ರಾಜಕಾರಣಿ ಅಲ್ವಾ, ಅವನ ಮನೆಗೆ ಏನೇನು ಮಾಡ್ಕೊಂಡಿದ್ದಾನೋ ಹೆಚ್ಚು ಕಡಿಮೆ ಅದೆಲ್ಲ ಜನರ ದುಡ್ಡು, ಅಥವಾ ಹೆಚ್ಚು ಕಡಿಮೆ ಅದೆಲ್ಲ ಟ್ಯಾಕ್ಸು ಸರ್ಕಾರದಿಂದ ಅಥವಾ ಯಾರೋ ಅವ್ರ ಕಡೆಯವರಿಂದ ಉಪಯೋಗ ಪಡ್ಕೊಂಡು ಏನೋ ಮನೆ ಅದು ಇದು ಕಟ್ಕೊಂಡಿದ್ದಾನೆ, ಒಂಚೂರು ಚೆನ್ನಾಗಿರೋ ಜೀವನ. ಆ ನಡುವೆ ಮಗನಿಗೆ ಹೇಳ್ತಿದ್ದಾನೆ, ನೋಡಪ್ಪ ದುಂದು ವೆಚ್ಚ ಮಾಡಬೇಡ ಕಣೋ, ನಾವು ಬದುಕ್ತಾ ಇದ್ದೀವಲ್ಲಯ್ಯ, ಅದು ಜನರ ಟ್ಯಾಕ್ಸ್ ದುಡ್ಡು, ಅವ್ರ ದುಡ್ಡಲ್ಲಿ ನಾವು ಶೋಕಿ ಮಾಡಬಾರ್ದು, ಸ್ವಲ್ಪ ತಗ್ಗಿ ಬಗ್ಗಿ ನಡಿ, ಸ್ವಲ್ಪ ಉಳಿತಾಯ ಮಾಡು ಹಣವ. ಒಬ್ಬ ರಾಜಕಾರಣಿ ಮಗನಿಗೆ ಹೇಳ್ತಾ ಇದ್ದ, ದುಡ್ಡಿದೆ ಅಂದುಕೊಂಡು ಮೆರಿಬಾರ್ದು ಅಥವಾ ದುಂದು ವೆಚ್ಚ ಮಾಡಬಾರ್ದು, ಕೋಟಿ ಹಣ ಬರಲಿ ದುಂದು ವೆಚ್ಚ ಮಾಡಲಿಕ್ಕೆ ಹೋಗಬಾರ್ದು, ಇಲ್ದವ್ರಿಗೆ ಯಾರಿಗೂ ಕೊಟ್ಟುಬಿಡು. ಕೋಟಿ ಹಣ ಇದೆ ಅಂದುಕೊಂಡು ನೀನು ಏನು ಅಂಗನವಾ ಇದು ಏನು ಯಾವುದೋ ಒಂದು ಹಾಸ್ಪಿಟ್ಲಿಗೆ ಹೋಗಲಿಕ್ಕೆ ಅಥವಾ ಎಲ್ಲೋ ಚಿಕ್ಕದಾಗಿ ಒಂದು ಕಾಫಿ ಕುಡಿಯೋಕ್ಕೆ ಹೋಗಲಿಕ್ಕೆ, ವಾಕಿಂಗ್ ಹೋಗಲಿಕ್ಕೆ ಸುಮ್ಮನೆ ದುಂದು ವೆಚ್ಚ ಮಾಡೋದು, ಫ್ರೆಂಡ್ ಜೊತೆ ಅದು ಇದು ಮಾಡ್ಕೊಂಡು ಓಡಾಡೋದು. ನಿಮ್ಮಪ್ಪ ರಾಜಕಾರಣಿ ಇರ್ಬೋದಪ್ಪ, ಆದರೆ ಜನರು ದುಡ್ಡಲ್ಲಿ ನಾವು ಬದುಕ್ತಾ ಇರೋದು, ಹಂಗೆಲ್ಲ ದುಂದು ವೆಚ್ಚ ಮಾಡೋಂಗಿಲ್ಲ ಆಯಿತಾ ಅಂತ ಹಿಂಗೆ ಮಗನಿಗೆ ಬುದ್ಧಿ ಹೇಳ್ತಾ ಇದ್ದ. ಅಯ್ಯೋ ಎಂಥ ಒಳ್ಳೆ ರಾಜಕಾರಣಿ ಇವನು, ಮಗನೂ ಕೂಡ ಹಂಗೆ ಅಂದ್ಕೊಳ್ತಾ ಇದ್ದ, ಏನು ನಮ್ಮ ಅಪ್ಪನಿಗೆ ರಾಜ್ಯದ ಜನರ ಬಗ್ಗೆ, ಜನರ ದುಡ್ಡಿನ ಬಗ್ಗೆ, ಏ ರಾಜಕಾರಣಿ ಹಿಂಗಿರ್ಬೇಕಪ್ಪ ಅಂತ ಮಗ ಕೂಡ ಬುದ್ಧಿ ಕಲ್ತ. ಆಯ್ತಪ್ಪ ನಾನು ಇನ್ನು ಹಂಗೆ ಮಾಡಲ್ಲ ಅಂತ ಒಳ್ಳೆ ರೀತಿಯಲ್ಲಿ ಬದುಕ್ತಾ ಇದ್ದ. ಮುಂದೆ ಎಲೆಕ್ಷನ್ ಬಂತು. ಎಲೆಕ್ಷನ್ನಲ್ಲಿ ಏನೋ ಗೆದ್ದು ಈ ರಾಜಕಾರಣಿ ಶಾಸಕ ಆಗಿಬಿಟ್ಟ, ಸಚಿವನೂ ಆಗಿಬಿಟ್ಟ, ಸಚಿವ ಸ್ಥಾನ ಸಿಕ್ತು. ಆದರೆ ಅಲ್ಲೊಂದು ಬದಲಾವಣೆ, ಯಾಕಂದರೆ ನಾನು ಬದಲಾವಣೆ ಬಗ್ಗೆ ಹೇಳ್ತಾ ಇದ್ದೀನಿ, ಜನ ಬದಲಾಗ್ಬಿಡ್ತಾರೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಆ ಸಚಿವ ಸ್ಥಾನ ಸಿಕ್ಕಿದ್ದು ಅಂತ ಗೊತ್ತಾಯಿತು, ಸಚಿವ ಸ್ಥಾನ ಸಿಕ್ಕಿದೆ ಅಂತ ಸುದ್ದಿ ಬಂತು. ಏನು ಇವ್ರ ಕಡೆ ಎಲ್ಲ ಪಕ್ಷದವ್ರನ್ನ ಕಾರ್ಯಕರ್ತರನ್ನೆಲ್ಲ ಕರೆದು ಎಲ್ಲರಿಗೂ ಕಾರು, ಎಲ್ಲರಿಗೂ ಅದು ಇದು ಎಲ್ಲ ಕಳಿಸಿ, ಏನು ಒಂಚೂರು ಕೂಡ ತೊಂದರೆ ಆಗದಂಗೆ ಲಕ್ಷ ಕೋಟಿಗಳು ಖರ್ಚು ಮಾಡಿ ಏನು ನಾನ್ ವೆಜ್ ಊಟ ಹಾಕ್ಸಿದ್ದು, ಒಬ್ಬೊಬ್ರಿಗೂ ಇಷ್ಟಿಷ್ಟು ಸಾವಿರ ಇಷ್ಟಿಷ್ಟು ಲಕ್ಷ ಅಂತ ದುಡ್ಡು ಹಂಚಿದ್ದು, ಏನು ಎಲ್ರಿಗೂ ಮನೆಗೆ ಕಾರಲ್ಲಿ ಡ್ರಾಪ್ ಹಾಕ್ಸಿದ್ದು, ಪಟಾಕಿ ಅದು ಇದು ದುಂದು ವೆಚ್ಚ. ಅಂದರೆ ಅಧಿಕಾರ ಸಿಗೋಕ್ಕಿಂತ ಮುಂಚೆ ಮಗನಿಗೆ ದುಂದು ವೆಚ್ಚ ಮಾಡಬೇಡ ಕಣೋ, ಇದು ಜನರ ದುಡ್ಡು ಅಂತ ಹೇಳ್ತಿದ್ದ ರಾಜಕಾರಣಿ ಒಂದು ಸಚಿವ ಸ್ಥಾನ ಸಿಕ್ಕಾದ ಮೇಲೆ ಏನು ದುಂದು ವೆಚ್ಚ ಮಾಡ್ದ, ಏನು ಸಂಭ್ರಮಾಚರಣೆ ಮಾಡ್ದ, ಖರ್ಚು ಮಾಡಿದ್ದೇ ಮಾಡಿದ್ದು. ಆಗ ಮಗ ಅಲ್ಲಿಗೆ ಬಂದಂತೆ. ಮಗನ ಮಗ ತಂದೆಗೆ ಹೇಳಲಿಲ್ಲ, ಮನ್ಸಲ್ಲಿ ಅಂದ್ಕೊಂಡಂತೆ, ಅಲ್ಲ ಮೂರು ತಿಂಗಳ ಹಿಂದೆ ಬಡವರು ಜನಗಳು ದುಡ್ಡು, ಪಾಪ ಬಡವರು ಇರ್ತಾರೆ, ಅವರೆಲ್ಲ ಟ್ಯಾಕ್ಸ್ ಕಟ್ಟಿರ್ತಾರೆ, ಅಥವಾ ಅವ್ರದ್ದು ಏನು ಜನರುಗಳು ದುಡ್ಡಪ್ಪ, ಜನರು ದುಃಖದಲ್ಲಿ ಬದುಕ್ತಾವ್ರೆ, ಜನರು ಕಷ್ಟದಲ್ಲಿ ಬದುಕ್ತಾವ್ರೆ, ಜನರು ದುಡ್ಡನ್ನು ಹಂಗೆಲ್ಲ ವೆಚ್ಚ ಮಾಡಬಾರ್ದು, ಹಂಗೆಲ್ಲ ಪೋಲು ಮಾಡಬಾರ್ದು ಅಂತ ಬುದ್ಧಿ ಹೇಳ್ತಿದ್ ನಮ್ಮಪ್ಪ. ಈಗ ನೋಡಿದ್ರೆ ಈ ಮಟ್ಟಿಗೆ ದುಂದು ವೆಚ್ಚ ಮಾಡ್ತಿದ್ದಾನೆ. ಅದು ಹೆಂಗೆ ಈ ಮೂರು ತಿಂಗಳಿಗೆ ಬಡವರಿದ್ದ ಜನ ಶ್ರೀಮಂತರಾಗ್ಬಿಟ್ರು? ಯಾಕಂದ್ರೆ ಅಲ್ಲಿ ಹೇಳಿದ್ನಲ್ಲ, ಪಾಪ ಬಡ ಜನರು ದುಡ್ಡಪ್ಪ, ನಾವು ಹಂಗೆ ಖರ್ಚು ಮಾಡಬಾರ್ದು ಅಂತ ಹೇಳ್ತಿದ್ದ, ಇಲ್ಲಿ ಇವನು ಖರ್ಚು ಮಾಡ್ತಾವನೆ ಅಂದ್ರೆ ಈಗ ಆ ಜನಗಳೆಲ್ಲ ಶ್ರೀಮಂತರಾಗಿದ್ದಾರೋ ಏನೋ ಅಂದ್ಕೊಂಡ ಮಗ. ಅದು ಹೆಂಗೆ ಈ ಮೂರು ತಿಂಗಳಲ್ಲಿ ಹಿಂಗೆ ಬದಲಾವಣೆ ಆಗ್ಬಿಟ್ಟ ನಮ್ಮಪ್ಪ ಅಂತ. ಅಧಿಕಾರ ಸಿಕ್ಕಾಗ ಸ್ವಲ್ಪ ಬದುಕು ಒಂಚೂರು ಚಂದ ಅಂತ ಅನ್ಸ್ದಾಗ ಹತ್ತಿದ ಏಣಿಗಳನ್ನೆಲ್ಲ ಒದ್ದು ಬಿಡ್ತಾರೆ ಮನುಷ್ಯರು. ಅದು ಎಲ್ಲರ ಬದುಕಲ್ಲೂ ಅದು ಹಂಗಾಗುತ್ತೆ, ಏನೋ ಅದೊಂದು ರೋಗ. ಹಾಗಾಗಿ ದೊಡ್ಡವರು ಹೇಳ್ತಾರೆ, ಅಪ್ಪ ಎಲ್ಲರೂ ಬದಲಾಗ್ತಾರೆ ಕಣಯ್ಯ, ನಿನ್ನ ಜೊತೆ ಇವತ್ತು ಯಾರ್ಯಾರು ಚೆನ್ನಾಗಿದ್ದಾರೆ, ಯಾರ್ಯಾರು ನಗ್ನಗ್ತಾ ಇದ್ದಾರೆ, ಯಾರ್ಯಾರು ಒಂದೇ ತಟ್ಟೆಲಿ ಊಟ ಮಾಡ್ತಿದ್ದೀರಿ, ಏನೋ ನಾಳೆ ಬದಲಾಗ್ತಾರೆ. ಅವಾಗ ಜಿಗುಪ್ಸೆ ಆಗಬೇಡ, ಅಯ್ಯೋ ಜೀವನ ಇಷ್ಟೇ, ಯಾರನ್ನೂ ನಂಬಂಗಿಲ್ಲ, ಅದು ಇದು ಅಂದುಕೊಂಡು ಯಾರ ಮೇಲೂ ದ್ವೇಷ ಕಟ್ಕೊಳ್ಬೇಡ. ಓ ನಿನ್ನೆ ಒಂದೇ ತಟ್ಟೆಲಿ ಊಟ ಮಾಡಿದವನು ಇವತ್ತು ಏನೋ ಒಂಚೂರು ದುಡ್ಡು ಬಂದ್ಬಿಡ್ತು, ಅಥವಾ ಏನೋ ಒಂಚೂರು ಒಳ್ಳೇದಾಯಿತು ಅಂತ ನನ್ನನ್ನೇ ಮರೆತುಬಿಟ್ನಲ್ಲ, ಅದು ಇದು ಅಂದುಕೊಂಡು ದ್ವೇಷ ಕಟ್ಕೊಂಡು ಕೂತ್ಕೊಂಡ್ಬೇಡಪ್ಪ. ಜಗತ್ತಿರೋದೇ ಹೀಗೆ, ಒಪ್ಕೋ, ನಿನ್ನ ಬದುಕನ್ನು ಪ್ರೀತಿಸು, ನಿನ್ನ ಜೊತೆ ಇರುವಷ್ಟು ಸಮಯ ಗೌರವದಿಂದ ನಡ್ಕೋ, ಪ್ರೀತಿಯಿಂದ ನಡೆಸ್ಕೋ. ಆದರೆ ಏನೋ ಬದಲಾವಣೆ ಆಯಿತು, ಅಹಂಕಾರ ಬಂತು, ಅವ್ರು ಹೋದ್ರ ಹೋಗಲಿ, ಅವನು ಕೋಟಿ ಕುಳ ಆಗಲಿ, ನಿನ್ನ ಸ್ವಾಭಿಮಾನಕ್ಕೆ ಎಲ್ಲಿ ಪೆಟ್ಟು ಬೀಳುತ್ತೋ ಅಲ್ಲಿರಬೇಡ, ಅಥವಾ ಅಲ್ಲಿ ಕೊರಗ್ತಾ ಕೂರಬೇಡ. ನೀನು ಬದುಕಿದೆ, ನೀನು ಅದನ್ನು ಪ್ರೀತಿಸು, ನಿನ್ಗೆ ಒಳ್ಳೆಯದಾಗುತ್ತೆ. ಇದನ್ನು ದೊಡ್ಡವರು ನಮಗೆ ಹೇಳ್ತಾ ಇದ್ರು. ಹಾಗಾಗಿ ಬಂಧುಗಳೇ, ಯಾರ ಕಷ್ಟವೂ ಯಾರಿಗೂ ಮುಖ್ಯವಲ್ಲ, ಎಲ್ರಿಗೂ ಅವರವ್ರದ್ದೇ ತಾಪತ್ರಗಳು ಹಾಸ್ಕೋ ಒದ್ಕೋ ಅನ್ನೋಷ್ಟಿದ್ದಾವೆ. ಅದನ್ನು ಮೀರಿಯೂ ನಾವು ಕೂಗಾಡಿದಾಗ ಬಂದು ಸಹಾಯ ಮಾಡಿದ್ರು, ಕಿರ್ಚಾಡ್ದು, ದುಃಖ ಆಯಿತು, ಕಣ್ಣೀರು ಹಾಕಿದಾಗ ಬಂದು ಕಣ್ಣೀರು ಒರೆಸಿದ್ರು, ಅವರು ಸಾಕ್ಷಾತ್ ದೇವರಿಗೆ ಸಮಾನ. ಯಾಕಂದರೆ ಯಾರು ಕಷ್ಟ ಇಲ್ಲದೆ ತುಂಬ ಆರಾಮಾಗಿ ಏನೂ ಕಷ್ಟ ಇಲ್ಲದೆ ಯಾವುದೇ ತಾಪತ್ರ ಇಲ್ಲದೆ ಓಡಾಡ್ತಿರೋನು ಈ ಜಗತ್ತಲ್ಲಿ ಯಾರೂ ಇಲ್ಲ. ಎಲ್ಲರಿಗೂ ಅವ್ರವ್ರದ್ದೇ ಏನೋ ಒಂದು ಕಷ್ಟ ಇದ್ದೇ ಇದೆ. ಅದ್ರ ನಡುವೆಯೂ ನೀವು ಕಣ್ಣೀರು ಹಾಕಿದಾಗ ಒಂದು ನಿಮ್ಗೊಂಚೂರು ಕಣ್ಣೀರು ಒರೆಸಿ ನಿಮಗೊಂದು ದಾರಿ ತೋರಿಸೋದ್ನಲ್ಲ, ಅವನನ್ನು ದೇವರು ಅಂತ ಭಾವಿಸೋದ್ರಲ್ಲಿ ತಪ್ಪೇ ಇಲ್ಲ. ಬದುಕನ್ನು ಹೀಗೆ ನೋಡಿದ್ರೆ ಚಂದ ಅಂತ ದೊಡ್ಡವರು ಹೇಳೋದು.